Hi, hello, good morning. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ತಿಂಡಿಗೆ ದೋಸೆನ ಮಾಡ್ತಾಯಿದ್ದೀನಿ. ನೀವು ಹಿಂದಿನ ವಿಡಿಯೋ ನೋಡಿದರೆ ಖಂಡಿತವಾಗ್ಲೂ ಗೊತ್ತಾಗಿರುತ್ತೆ. ನಿನ್ನೆ ನಾನು ದೋಸೆಗೆ ರುಬ್ಬಿದ್ದೆ. ದೋಸೆಗೆ ಹೇಗೆ ನೆನೆಸೋದು, ಎಷ್ಟು ಮೆಜರ್ಮೆಂಟಲ್ಲಿ ಏನೇನು ಹಾಕಿ ನೆನೆಸಿದ್ರೆ ದೋಸೆ ಪರ್ಫೆಕ್ಟಾಗಿ ಬರುತ್ತೆ, ಹೋಟೆಲಲ್ಲಿ ಸಿಗೋ ಥರನೇ ಸೇಮ್ ಮಸಾಲೆ ದೋಸೆ ಗರಿ ಗರಿಯಾಗಿ ಬೇಕು, ಅದೇ ಥರ ಟೆಕ್ಸ್ಚರ್ ಕಲರ್ ಎಲ್ಲದನ್ನು ಬೇಕು ಅಂದರೆ ನಾನು ಹಿಂದಿನ ವಿಡಿಯೋದಲ್ಲಿ ದೋಸೆ ಬ್ಯಾಟರ್ನ ಹೇಗೆ ರೆಡಿ ಮಾಡಬೇಕು ಮಾಡೋದು ಅಂತ ಕಂಪ್ಲೀಟಾಗಿ ತೋರಿಸಿದ್ದೀನಿ. ಮಿಸ್ ಮಾಡದೆ ಆ ವಿಡಿಯೋನ ನೋಡಿ. ಆ ವಿಡಿಯೋ ಕಂಟಿನ್ಯೂಟಿನ ಇದರಲ್ಲಿ ನಾನು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಆ ದೋಸೆ ಬ್ಯಾಟರ್ ಹೇಗಾಗಿದೆ, ಎಷ್ಟು ಉಬ್ಬಿ ಬಂದಿದೆ, ದೋಸೆ ಹೇಗಾಗಿದೆ ಎಲ್ಲದನ್ನು ನಿಮ್ಮ ಜೊತೆ ಕಂಪ್ಲೀಟಾಗಿ ಶೇರ್ ಮಾಡ್ತಾ ಇದ್ದೀನಿ. ದೋಸೆ ಅಂದರೆ ಎಲ್ಲರಿಗೂ ಫಸ್ಟ್ ಗೊತ್ತಾಗೋದು ಅದ್ರ ಕಾಂಬಿನೇಷನ್ ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ. ಸೊ ನಾನಿವತ್ತು ಆಲೂಗೆಡ್ಡೆ ಪಲ್ಯ ಮತ್ತು ಅದಕ್ಕೆ ತೆಂಗಿನಕಾಯಿ ಚಟ್ನಿನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ದೋಸೆಗೆ ಆಲೂಗೆಡ್ಡೆ ಪಲ್ಯ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನು ಯಾವ ರೀತಿ ಸಿಂಪಲ್ಲಾಗಿ ಆಲೂಗೆಡ್ಡೆ ಪಲ್ಯನ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಇಷ್ಟಿದ್ದರೆ ಸಾಕು. ಅದ್ರ ಜೊತೆ ಮೇಯ್ನಾಗಿ ಬೇಕಾಗಿರೋದು ಆಲೂಗೆಡ್ಡೆ. ಇಷ್ಟಿದ್ದರೆ ನಮ್ಮ ಆಲೂಗೆಡ್ಡೆ ಪಲ್ಯ ರೆಡಿ ಆಗುತ್ತೆ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮೊದಲೇ ಎತ್ತಿಟ್ಕೊಂಡು ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಈರುಳ್ಳಿನ, ಹಸಿಮೆಣಸಿನ್ಕಾಯಿನ, ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಿಟ್ಕೋಬೇಕು. ಅದಕ್ಕೂ ಮುಂಚೆ ನಾವು ಫಸ್ಟ್ ಕೆಲಸ ಮಾಡಬೇಕಾಗಿರೋದು ಆಲೂಗೆಡ್ಡೆನ ನೀಟಾಗಿ ತೊಳ್ಕೊಂಡು ಅದನ್ನೆಲ್ಲ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಕಟ್ ಮಾಡ್ಕೋಬೇಕು. ಕಟ್ ಮಾಡುವಾಗ ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡ್ಕೊಳ್ಳಿ, ಯಾಕೆಂದರೆ ಅದು ಬೆಂದಾದಮೇಲೆ ಸಿಪ್ಪೆ ತೆಗಿಯೋಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬಿಟ್ರೆ ಸಿಪ್ಪೆ ತೆಗಿಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ದಪ್ಪ ಕಟ್ ಮಾಡಿಕೊಂಡ್ರೆ ನಮಗೆ ಸಿಪ್ಪೆ ಬಿಡ್ಸೋಕ್ಕೂ ಈಸಿ ಆಗುತ್ತೆ. ಆಲೂಗೆಡ್ಡೆನೆಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಕುಕ್ಕರ್ ತೊಗೊಂಡು ಕುಕ್ಕರ್ಗೆ ಆಲೂಗೆಡ್ಡೆನೆಲ್ಲ ಹಾಕ್ಬಿಟ್ಟು ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರಿಂದ ನಾಲ್ಕು ವಿಷಲ್ನ ತೆಗೆಸ್ಕೊಂಡ್ರೆ ಆಲೂಗೆಡ್ಡೆ ತುಂಬಾ ಚೆನ್ನಾಗಿ ಬೆಂದಿರುತ್ತೆ. ಆಲೂಗೆಡ್ಡೆನ ಬೇಯಿಸ್ಕೋಬೇಕಾದ್ರೆ ತುಂಬ ಜಾಸ್ತಿನೂ ಬೇಯಿಸ್ಕೋಬಾರ್ದು, ಯಾಕಂದರೆ ಆಲೂಗೆಡ್ಡೆ ತುಂಬ ಜಾಸ್ತಿ ಬೆಂದೋಗ್ಬಿಟ್ರೆ ಅದು ಬಾಯಿಗೆ ತಿನ್ನೋಕೆ ಅಷ್ಟೊಂದು ಚೆನ್ನಾಗಿರಲ್ಲ. ಆಲೂಗೆಡ್ಡೆ ಸ್ವಲ್ಪ ಸ್ವಲ್ಪ ದೋಸೆ ಜೊತೆ ಸಿಗ್ತಾ ಇದ್ದರೆ ತಿನ್ನೋಕ್ಕೂ ಚೆನ್ನಾಗಿ ಅನಿಸುತ್ತೆ. ಆಲೂಗೆಡ್ಡೆನೆಲ್ಲ ಬೇಯೋಕ್ಕಿಟ್ಟಿದ್ದಾದಮೇಲೆ ಈ ಕಡೆ ನಾವು ಈರುಳ್ಳಿನ ಕಟ್ ಮಾಡ್ಕೊಳ್ಳೋಣ. ಈರುಳ್ಳಿನ ತುಂಬ ಚಿಕ್ಕದಾಗೂ ಅಲ್ಲ, ತುಂಬ ದೊಡ್ಡದಾಗೂ ಅಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆಲೂಗೆಡ್ಡೆ ಪಲ್ಯದಲ್ಲಿ ನಮಗೆ ಮೇಯ್ನಾಗಿ ಸಿಗೋದು ಈರುಳ್ಳಿ ಮತ್ತು ಆಲೂಗೆಡ್ಡೆ ಎರಡೇ. ಆಲೂಗೆಡ್ಡೆ ಜಾಸ್ತಿ ಬೆಂದು ಇರಬಾರ್ದು, ಮತ್ತು ಹಾಗೆ ಬೇಯ್ದೂ ಕೂಡ ಇರಬಾರ್ದು. ಅದ್ರ ಜೊತೆ ಈರುಳ್ಳಿ ಒಂದು ಮುಕ್ಕಾಲು ವಸಿ ಫ್ರೈ ಆಗಿದ್ದರೆ ಅದು ಕ್ರಂಚಿ ಕ್ರಂಚಿಯಾಗಿ ಬಾಯಿಗೆ ಸಿಗ್ತಾಯಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ನಾನು ಈರುಳ್ಳಿನೆಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ಒಂದು ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡ್ಕೊಂಡು ಎತ್ತಿಟ್ಕೊಂಡ್ರೆ ನಮಗೆ ಆಲೂಗೆಡ್ಡೆ ಪಲ್ಯ ಮಾಡೋಕ್ಕೆ ಬೇಕಾಗಿರುವಂತಹ ಎಲ್ಲ ಸಾಮಗ್ರಿಗಳು ರೆಡಿ ಆಗ್ತವೆ.
ಅಷ್ಟನ್ನೆಲ್ಲ ಕಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇನ್ನೂ ಆಲೂಗೆಡ್ಡೆ ಬೆಂದಿರಲಿಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ಸೈಡಿಗೆ ಎತ್ತಿಟ್ಬಿಟ್ಟು ನಾನು ಅದ್ರ ಜೊತೆಗೇ ಚಟ್ನಿ ರುಬ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಚಟ್ನಿ ರುಬ್ಬಕ್ಕೆ ನಾನು ತುಂಬ ಸಿಂಪಲಾಗಿ ರುಬ್ತಾ ಇದ್ದೀನಿ ಇವತ್ತು. ಒಂದು ನಿಮ್ ಚಿಕ್ಕ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು, ಒಂದು ಸ್ಪೂನಷ್ಟು ಜೀರಿಗೆ, ನಿಮಗೆ ಬೇಕು ಅಂದರೆ ಹುರಿಗಡಲೆನ ಹಾಕ್ಕೋಬೋದು. ಹುರಿಗಡಲೆ ಬೇಡ ಅಂದರೆ ನೀವು ಅದಕ್ಕೆ ಹುರಿದಿರೋ ಅಂತಹ ಕಡಲೆ ಬೀಜನ ಹಾಕಿಸ್ಕೊಂಡ್ರೆ ಅದು ತುಂಬ ಚೆನ್ನಾಗಿರುತ್ತೆ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಒಂದು ಹಿಡಿಯುವಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಇಷ್ಟೊಂದು ತೊಗೊಂಡು ರುಬ್ಬೋದಕ್ಕೆ ಸ್ವಲ್ಪ ಕಾಯಿನ ಹಸಿ ತೆಂಗಿನ ತುರಿನ ಹಾಕ್ಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ನೀವು ಬೆಳ್ಳುಳ್ಳಿನ ಬೇಕಂದರೆ ಯೂಸ್ ಮಾಡ್ಕೋಬೋದು. ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಚಟ್ನಿಯಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ನನಗೆ ಬೆಳಗ್ಗೆ ಅಷ್ಟೊಂದು ಟೈಮ್ ಇರೋದಿಲ್ಲ, ಸೊ ಹಾಗಾಗಿ ಹಾಗೇ ರುಬ್ತಾ ಇದ್ದೀನಿ. ನಿಮಗೆ ಲಾಸ್ಟಲ್ಲಿ ಬೇಕು ಅಂದರೆ ಚಟ್ ಚಟ್ನಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಒಂದು ಒಣಮೆಣ್ಸಿನ್ಕಾಯಿ ಹಾಕಿ ನೀವು ಒಗ್ಗರಣೆನ ಕೊಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಸೇಮ್ ನೀವು ಹೋಟೆಲಲ್ಲಿ ಏನು ತಿಂತೀರಲ್ಲ ಸೇಮ್ ಅದೇ ಥರನೇ ಇರುತ್ತೆ. ಇವಾಗ ರುಬ್ಬೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ತರ್ತರಿಯಾಗಿ ರುಬ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಚಟ್ನಿ ಕೂಡ ರೆಡಿ ಆಯಿತು. ಅದನ್ನು ಎತ್ತಿಟ್ಟಿದ್ದಾದ್ಮೇಲೆ ಆ ತರಕಾರಿ ಹೆಚ್ಕೊಂಡಿದ್ದು ಈರುಳ್ಳಿ ಸಿಪ್ಪೆ ಎಲ್ಲ ಹಾಗಾಗೆ ಇರುತ್ತಲ್ಲ, ಅದನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಬಿಡ್ತೀನಿ. ಇಲ್ಲಾಂದರೆ ಕೌಂಟರ್ ಟಾಪ್ ಮೇಲೆ ಜಾಗನೇ ಸಿಗೋದಿಲ್ಲ, ನೆಕ್ಸ್ಟ್ ಏನು ಮಾಡಬೇಕಂತ ತಲೆನೇ ಓಡೋದಿಲ್ಲ. ಸೊ ಅವಾಗವಾಗ ಹಿಂದಿಂದನೇ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ದರೆ ಈಸಿ ಅನಿಸುತ್ತೆ ನಮಗೆ. ನೆಕ್ಸ್ಟ್ ಒಂದೇ ಸತಿಗೆ ಚೆನ್ನಾಗಿ ಕ್ಲೀನ್ ಮಾಡಬೇಕಾದ್ರೆ ಅಷ್ಟೊಂದು ಕಷ್ಟ ಆಗೋದಿಲ್ಲ. ಸೊ ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ನೆನ್ನೆ ಬ್ಯಾಟರ್ ಮಾಡಿಟ್ಟಿದ್ನಲ್ಲ, ಅದು ಇವತ್ತು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂದರೆ ಒನ್ ಟು ಡಬಲ್ ಆಗಿದೆ. ನೀವು ನೆನ್ನೆ ವೀಡಿಯೋದಲ್ಲಿ ನೋಡಿದರೆ ಗೊತ್ತಾಗಿರುತ್ತೆ ನಾನು ಎಷ್ಟು ರುಬ್ಬಿದ್ದೆ, ಇವತ್ತು ಹಿಟ್ಟು ಚೆನ್ನಾಗಿ ಬೆಳ್ಕೊಂಡು ಎಷ್ಟಾಗಿದೆ ಅಂತ. ನಾನು ದೋಸೆ ಮಾಡಬೇಕಾದ್ರೆ ಈ ಹಿಟ್ಟು ಪೂರ್ತಿಗೆ ನಾನು ಉಪ್ಪನ್ನ ಹಾಕಿ ಕಲಸಿ ಇಟ್ಕೊಳ್ಳೋದಿಲ್ಲ. ಯಾಕಂದರೆ ಯಾವ ಯಾವಾಗ ಬಿಸಿ ಬಿಸಿ ದೋಸೆ ಬೇಕೋ ಆವಾಗ ಹಾಕೋಬೇಕಲ್ವಾ. ಹಾಗಾಗಿ ನಾನು ಎಕ್ಸ್ಟ್ರಾ ನಮ್ಗೆ ಈ ಟೈಮ್ಗೆ ಒನ್ ಟೈಮಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇನ್ನೊಂದು ಬೌಲಿಗೆ ಎತ್ತಿಟ್ಕೊಂಡು ಅದಕ್ಕೆ ಉಪ್ಪನ್ನ ಸೇರಿಸ್ಬಿಟ್ಟು ಆ ಟೈಮಲ್ಲಿ ಮಾತ್ರ ದೋಸೆನ ಮಾಡ್ಕೋತೀನಿ. ಇನ್ನು ಮಿಕ್ಕಿದ್ದನ್ನು ಉಪ್ಪು ಹಾಕದೆ ಹಾಗೆ ಎತ್ತಿಟ್ಟಿರ್ತೀನಿ. ಯಾಕಂದರೆ ಬಿಸಿಲು ತುಂಬ ಇರೋದ್ರಿಂದ ಇವಾಗ ಒಟ್ಟಿಗೆ ಎಲ್ಲ ಹಿಟ್ಟಿಗೂ ಉಪ್ಪನ್ನ ಹಾಕಿ ಎತ್ತಿಟ್ಬಿಟ್ರೆ ಸಂಜೆ ಆಗೋಷ್ಟ್ರೊಳಗೆ ಅಥವಾ ಮಧ್ಯಾಹ್ನ ಆಗೋಷ್ಟ್ರೊಳಗೆ ಹುಳಿ ಬಂದುಬಿಟ್ಟಿರುತ್ತೆ ಅದು. ಸೊ ಹಾಗಾಗಿ ನಾನು ಅದನ್ನು ಹಾಗೆ ಎತ್ತಿಟ್ಕೋತೀನಿ. ಬೇಕಂದಾಗ ಅದನ್ನು ಬೌಲಿಗೆ ಬಗ್ಗಿಸ್ಕೊಂಡು ಎಷ್ಟು ಬೇಕು ಅಂತ ನೋಡಿಕೊಂಡು ಅದಕ್ಕೆ ಉಪ್ಪು ಹಾಕಿ ಆಮೇಲೆ ಯೂಸ್ ಮಾಡ್ಕೋತೀನಿ. ಇನ್ನೊಂದು ಸೂಪರ್ ಟಿಪ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತಂದರೆ, ನಾವು ಇವಾಗ ಹೊಸ ತವಾ ತಂದಿರ್ಬೋದು ಅಥವಾ ಹೊಸ ಪಾತ್ರೆ ಏನಾದರೂ ತಂದಿದ್ದಾಗ ಅದ್ರ ಮೇಲೆ ಈ ಥರ ಸ್ಟಿಕ್ಕರ್ಗಳನ್ನ ಅಂಟಿಸಿರ್ತಾರೆ ಅಲ್ವಾ, ಅದನ್ನು ನಾವು ಕೈಯಲ್ಲಿ ಹಾಗೆ ತೆಗೆದ್ರೆ ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಅಥವಾ ನೀರಲ್ಲಿ ಒದ್ದೆ ಮಾಡಿ ತೆಗೆದ್ರೆ ಅದು ಅದ್ರ ಗಮ್ಮೆಲ್ಲ ಹಾಗೇ ಹಿಡ್ದಿರುತ್ತೆ. ಸೊ ಅದ್ರ ಬದಲು ನಾವು ಈ ಥರ ಹಂಚನ್ನ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಆ ಥರ ಒಂದು ಲೇಯರ್ ಈಗ ತೆಗಿತಾ ಇದ್ದೀನಲ್ಲ, ಆ ಥರ ತೆಗೆದು ಎಷ್ಟು ಈಸಿಯಾಗಿ ಬರುತ್ತೆ ಅಂದರೆ ಸ್ವಲ್ಪನೂ ತವಾಗಾಗಿರ್ಬೋದು ಪಾತ್ರೆಗಾಗಿರ್ಬೋದು ಆ ಪೇಪರ್ ಅಂಟೋದಿಲ್ಲ, ಅಷ್ಟು ನೀಟಾಗಿ ಬರುತ್ತೆ. ತುಂಬ ಬಿಸಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಲೈಟಾಗಿ ಬಿಸಿ ಮಾಡಿಕೊಂಡ್ರೆ ಸಾಕು, ಅದು ಪೇಪರ್ ಈಸಿಯಾಗಿ ಬಂದುಬಿಡುತ್ತೆ. ತೆಗಿಬೇಕಾದ್ರೆ ಸ್ವಲ್ಪ ಹುಷಾರು, ಕೈ ಸುಡೋ ಚಾನ್ಸಸ್ ಇರುತ್ತೆ, ನೋಡ್ಕೊಂಡು ನಿಧಾನಕ್ಕೆ ತೆಗಿರಿ. ಅಷ್ಟರಲ್ಲಿ ಆಲೂಗೆಡ್ಡೆನೂ ಬೆಂದಿತ್ತು, ತಣ್ಣು ಕೂಡ ಆಗಿತ್ತು. ಅದನ್ನೆಲ್ಲ ತೆಕ್ಕೊಂಡು ಅದರಲ್ಲಿರೋ ನೀರನ್ನೆಲ್ಲ ಹೊರಗಡೆ ಹಾಕ್ಬಿಟ್ಟು ಇವಾಗ ಆಲೂಗೆಡ್ಡೆ ಸಿಪ್ಪೆನ ಬಿಡಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ಬಿಡಿಸ್ಕೋಬೋದು ಅಂತ. ಆಲೂಗೆಡ್ಡೆ ತುಂಬ ಸುಡ್ತಿದೆ ಅಂತ ಆದರೆ ನೀವು ಅದ್ರ ಮೇಲೆ ತಣ್ಣೀರನ್ನ ಹಾಕಿದ್ರೆ ಆಲೂಗೆಡ್ಡೆ ಬೇಗನೆ ತಣ್ಣಗಾಗತ್ತೆ, ನೀವು ಈಗ ಬಿಡಿಸೋಕ್ಕೂ ತುಂಬಾ ಈಸಿ ಆಗುತ್ತೆ.
ಎಷ್ಟು ಈಸಿಯಾಗಿ ಬಿಡಿಸ್ತಾ ಇದ್ದೀನಿ ನೋಡಿ. ಆ ಆಲೂಗೆಡ್ಡೆ ಬೇಯಬೇಕಾದ್ರೆ ಸ್ವಲ್ಪ ಉಪ್ಪನ್ನ ಹಾಕಿರ್ತೀವಲ್ವ, ಹಾಗೇ ತಿಂದು ನೋಡಿ ತುಂಬಾ ಚೆನ್ನಾಗಿರುತ್ತೆ. ನನಗೆ ಆಲೂಗೆಡ್ಡೆ ಪಲ್ಯ ತಿನ್ನೋದಕ್ಕಿಂತ ಈ ಥರ ಸಪ್ರೇಟ್ ಆಲೂಗೆಡ್ಡೆನ ಬೇಯಿಸಿದಾಗ ಹಾಗಾಗೇ ತಿನ್ನೋಕೆ ತುಂಬ ಟೇಸ್ಟ್ ಅನಿಸುತ್ತೆ, ಚೆನ್ನಾಗಿರುತ್ತೆ. ಸೊ ಇನ್ನು ಆಲೂಗೆಡ್ಡೆ ಸಿಪ್ಪೆನೆಲ್ಲ ಬಿಡಿಸ್ಕೊಂಡಿದ್ದಾದಮೇಲೆ ಇನ್ನೊಂದು ಪಾತ್ರೆ ತೊಗೊಂಡು ಆ ಪಾತ್ರೆಗೆ ನಾನು ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ನಾವು ಒಟ್ಟಿಗೆ ಪಲ್ಯದೊಳಗಡೆ ಸ್ಮ್ಯಾಶ್ ಮಾಡೋಕೆ ಹಾಕಿದಾಗ ಅದು ಅಷ್ಟೊಂದು ನೀಟಾಗಿ ಸ್ಮ್ಯಾಶ್ ಆಗಲ್ಲ. ಸೊ ಹಾಗಾಗಿ ನಾವು ಫಸ್ಟೇ ಈ ಥರ ಕೈಯಲ್ಲಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡ್ರೆ ನಾವು ಪಲ್ಯಕ್ಕೆ ಒಗ್ಗರಣೆ ಹಾಕಿದಾಗ ಈಸಿಯಾಗಿ ಅದನ್ನು ಅದರಲ್ಲಿ ಮಿಕ್ಸ್ ಮಾಡ್ಕೋಬಹುದು. ಆಲೂಗೆಡ್ಡೆನ ನೀವು ಸ್ಮ್ಯಾಶ್ ಮಾಡಬೇಕಾದ್ರೆ ಫುಲ್ ಎಲ್ಲ ಸ್ಮ್ಯಾಶ್ ಮಾಡಬೇಡಿ, ಸ್ವಲ್ಪ ಹಾಗಾಗೇ ಬಿಡಿ, ಆವಾಗ ಇನ್ನೂ ಚೆನ್ನಾಗಿರುತ್ತೆ. ಅದನ್ನೆಲ್ಲ ಸ್ಮ್ಯಾಶ್ ಮಾಡ್ಕೊಂಡಿಟ್ಟಿದ್ದಾದಮೇಲೆ ನಾನು ಒಂದು ಬಾಣಲಿನ ಇಟ್ಕೊಂಡು ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆನ ಹಾಕ್ಬಿಟ್ಟು ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಹಸ್ ಅದಕ್ಕೆ ನಾವು ಹೆಚ್ಚಿಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾವು ಎರಡರಿಂದ ಮೂರು ಈಲು ಈರುಳ್ಳಿನ ತೊಗೊಂಡಿರ್ತೀವಲ್ಲ, ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಬೇಗ ಮೆತ್ತಗಾಗಬೇಕು ಅಂದರೆ ಅದಕ್ಕೆ ನಾವು ಸ್ವಲ್ಪ ಉಪ್ಪನ್ನ ಹಾಕಿದ್ರೆ ಬೇಗನೆ ಮೆತ್ತಗಾಗತ್ತೆ. ಉಪ್ಪು ಹಾಕಿ ಚೆನ್ನಾಗಿ ಈರುಳ್ಳಿ ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿನ ಹಾಕಿ ನೀವು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂತಹ ಆಲೂಗೆಡ್ಡೆನ ಹಾಕಿ ಮಿಕ್ಸ್ ಮಾಡಿದ್ರೆ ಸಖತ್ತಾಗಿರೋ ಯಮ್ಮಿ ಆಗಿರುವಂತಹ ಆಲೂಗೆಡ್ಡೆ ಪಲ್ಯ ರೆಡಿಯಾಗತ್ತೆ. ಅರಿಶಿನ ಪುಡಿನ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಫ್ರೈ ಮಾಡಬೇಡಿ, ಯಾಕಂದರೆ ಕಹಿ ಬರೋ ಚಾನ್ಸಸ್ ಇರುತ್ತೆ. ಅರಿಶಿನ ಪುಡಿ ಹಾಕಿದ ತಕ್ಷಣ ನೀವು ಗ್ಯಾಸ್ನ ಆಫ್ ಮಾಡಿಬಿಟ್ಟು ಆಮೇಲೆ ಆಲೂಗೆಡ್ಡೆನ ಹಾಕಿ ಮಿಕ್ಸ್ ಮಾಡಿಕೊಂಡು ನಂತರ ಗ್ಯಾಸ್ನ ಆನ್ ಮಾಡಿಬಿಟ್ಟು ಒಂದು ಎರಡು ನಿಮಿಷದಷ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಲೂಗೆಡ್ಡೆ ಪಲ್ಯ ಕಹಿನೂ ಆಗೋದಿಲ್ಲ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಕೊಟ್ಟರೆ ಸಖತ್ತಾಗಿ ಯಮ್ಮಿಯಾಗಿ ಟೇಸ್ಟಿಯಾಗಿರುವಂತಹ ಆಲೂಗೆಡ್ಡೆ ಪಲ್ಯ ರೆಡಿಯಾಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತ. ಒಂದು ಲಿಡ್ನ ಕ್ಲೋಸ್ ಮಾಡಿ ಎತ್ತಿಟ್ರೆ ಆಲೂಗೆಡ್ಡೆ ಪಲ್ಯನೂ ರೆಡಿ ಆಗುತ್ತೆ. ಇಷ್ಟರಲ್ಲಾಗಲೇ ನಾನು ದೋಸೆಗೆ ರೆಡಿ ಮಾಡ್ಕೊಂಡಿದ್ನಲ್ಲ, ಈಗ ದೋಸೆ ಮಾಡೋಣ ಅಂತ ಬಂದಿದ್ದೀನಿ. ದೋಸೆ ನೋಡ್ಬೋದು ನೀವು, ಸೇಮ್ ಹೊರಗಡೆ ಹೇಗೆ ಸಿಗುತ್ತೋ ಹಾಗೇ ಬಂದಿರುತ್ತೆ. ಹೋಟೆಲಲ್ಲಿ ಒಂದು ಮಸಾಲೆ ದೋಸೆಗೆ ಎಂಬತ್ತು ರೂಪಾಯಿನ ತೊಗೊಳ್ತಾರೆ. ಅದ್ರ ಬದಲು ನಾವು ಮನೇಲೇ ಎಷ್ಟು ಈಸಿಯಾಗಿ ಎಷ್ಟು ನೀಟಾಗಿ ಮಾಡ್ಕೊಂಡು ತಿನ್ಬೋದು ಅಲ್ವಾ. ನೀವು ಅದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಿದ್ದಾದಮೇಲೆ ಅದ್ರ ಮೇಲೆ ಎಣ್ಣೆ, ಬೆಣ್ಣೆ, ತುಪ್ಪ ಏನು ಬೇಕಾದರೂ ಹಾಕೋಬೋದು. ಯಾವ್ದು ಹಾಕಿದ್ರೂ ತುಂಬ ಟೇಸ್ಟಿಯಾಗೇ ಬರುತ್ತೆ. ನೀವು ದೋಸೆ ಮಾಡಬೇಕಾದ್ರೆ ಯಾವಾಗಲೂ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬೇಡಿ, ಯಾಕಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ಮೇಲೆ ಎಲ್ಲ ಬೆಂದಿರೋದಿಲ್ಲ, ಒಳಗಡೆ ಹೊರಗಡೆ ಮಾತ್ರ ಫುಲ್ ಕಪ್ಪಾಗಿಬಿಟ್ಟಿರುತ್ತೆ. ಅದು ನಮಗೆ ಗರ್ಗರಿಯಾಗಿ ಕ್ರಿಸ್ಪಿಯಾಗಿ ಸಿಗೋದಿಲ್ಲ, ಮೇಲೆ ಮೆತ್ತಗಿರುತ್ತೆ, ಒಳ ಕೆಳಗಡೆ ಬೇಯೋ ಕಡೆ ಮಾತ್ರ ಕಪ್ಪಗಾಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ನಿಧಾನ ಉರಿಯಲ್ಲಿ ನಾವು ದೋಸೆನ ಬೇಯಿಸಿದಾಗ ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಕಲರಾಗಿ ಎರಡೂ ಸೈಡ್ ತುಂಬಾ ಚೆನ್ನಾಗಿ ಬೆಂದಿರುತ್ತೆ. ನಾವು ದೋಸೆ ಮಾಡುವಾಗ ಅರ್ಜೆಂಟ್ ಅರ್ಜೆಂಟಲ್ಲಿ ಉರಿನ ಜಾಸ್ತಿ ಕೊಟ್ಬಿಟ್ಟು ಮಾಡ್ತೀವಿ, ಅದೇ ಪ್ರಾಬ್ಲಮ್ಮು. ನೀವು ನೋಡ್ಬೋದು ಹೋಟೆಲಲ್ಲಿ ದೋಸೆ ಮಾಡುವಾಗ ಅವರು ಎಷ್ಟು ಟೈಮ್ ತೊಗೊಳ್ತಾರೆ ಅಂತ, ಅವ್ರು ನಿಧಾನಕ್ಕೇ ಬೇಯಿಸ್ತಾರೆ. ಸೊ ಹಾಗಾಗಿ ನಾವು ಮನೇಲಿ ಅದೇ ಮೆಥಡ್ನ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ಹೋಟೆಲಲ್ಲಿ ಯಾವ ಥರ ಮಾಡ್ತೀವೋ ಅದೇ ಥರ ಮನೇಲಿ ಕೂಡ ದೋಸೆನ ಪ್ರಿಪೇರ್ ಮಾಡ್ಬೋದು. ನೀವು ಇದ್ರ ಮೇಲೆ ರೆಡ್ ಚಟ್ನಿ, ಕೆಂಪು ಚಟ್ನಿನೂ ಕೂಡ ಹಾಕ್ಬೋದು. ನಾನಿವತ್ತು ಮಾಡಿರಲಿಲ್ಲ, ನೆಕ್ಸ್ಟ್ ಟೈಮ್ ಅದನ್ನು ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ವಾವ್, ಎಷ್ಟು ಚೆನ್ನಾಗಿರೋ ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ ರೆಡಿ ಆಯ್ತಲ್ವಾ? ಅದ್ರ ಜೊತೆ ಕಾಂಬಿನೇಷನ್ ಆಗಿ ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ತಿಂಡಿ ಎಲ್ಲ ತಿನ್ಕೊಂಡಿದ್ದಾದಮೇಲೆ ನಮ್ಮ ಮನೇಲಿ ಇದ್ದಿದ್ದು ತುಳಸಿ ಗಿಡ ಒಣಗೋಗ್ಬಿಟ್ಟಿತ್ತು. ಊರಿಗೆ ಹೋಗಿದ್ವಲ್ಲ, ಆವಾಗ ಅದಕ್ಕೆ ನೀರೇ ಸಾಕಾಗಿರಲಿಲ್ಲ, ಹಾಗಾಗಿ ಒಣಗಿಬಿಟ್ಟಿತ್ತು. ಅದನ್ನೆಲ್ಲ ತೆಗ್ದ್ಬಿಟ್ಟು ಇವತ್ತು ತುಳಸಿ ಹಾಕೋಣ ಅಂತ ಹೊರಗಡೆಯಿಂದ ತುಳಸಿನ ತೊಗೊಂಡು ಬಂದಿದ್ವಿ. ನೀವು ನೋಡ್ತಾ ಇರ್ಬೋದು ನಮ್ಮ ಪಾಟಲ್ಲಿ ಎಷ್ಟೊಂದು ಎರೆಹುಳಗಳಾಗ್ಬಿಟ್ಟಿತ್ತು ಅಂದರೆ, ಅದಕ್ಕೆ ನಾವು ಗೊಬ್ಬರ ಎಲ್ಲ ಚೆನ್ನಾಗೇ ಕೊಡ್ತಾ ಇರ್ತೀವಿ. ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಎರೆಹುಳಗಳು, ತುಂಬ ಚೆನ್ನಾಗಿರೋ ಮಣ್ಣಾಗಿತ್ತು ಅದು. ಇದಕ್ಕೆ ತುಳಸಿ ಗಿಡನ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಎರೆಹುಳನ ದೇವ್ರದು ಅಂತ ಕರೀತಾರೆ ನಮ್ಮ ಕಡೆ, ಯಾಕಂದರೆ ರೈತರಿಗೆ ತುಂಬಾ ಹೆಲ್ಪ್ ಮಾಡುತ್ತಲ್ವ ಎರೆಹುಳು. ಸೊ ಅದನ್ನು ನಮ್ಮ ಪಾಟಲ್ಲಿ ಇಷ್ಟು ದೊಡ್ಡ ದೊಡ್ಡದಾಗಿರೋ ಎರೆಹುಳನ ನೋಡಿಬಿಟ್ಟು ಒಂದು ನಿಮಿಷ ನನಗೆ ಶಾಕ್ ಆಯಿತು. ಯಾಕಂದರೆ ಅದು ಮೇಲಿರೋದಿಲ್ಲ, ಮಣ್ಣಿನ ಒಳಗಡೆ ಇರುತ್ತೆ. ನಾನು ಯಾವತ್ತೂ ನೋಡೇ ಇರಲಿಲ್ಲ ನೀರು ಹಾಕಬೇಕಾದ್ರೆ. ಬಟ್ ಇವತ್ತು ಅವ್ರು ಮಣ್ಣೆಲ್ಲ ತೆಗಿತಿರ್ಬೇಕಾದ್ರೆ ಅದೆಲ್ಲ ಮೇಲೆ ಬರ್ತಾಯಿತ್ತು. ಅವ್ರ ಕೈಯಲ್ಲಿ ಇಟ್ಕೋತಾಯಿದ್ರು, ನಂಗೆ ಭಯನೇ ಆಗ್ತಾಯಿತ್ತು. ಸೊ ನಾನಿಲ್ಲಿ ಎರಡು ತುಳಸಿ ಗಿಡನ ತರಿಸಿದ್ದೀನಿ, ಒಂದು ಕೃಷ್ಣ ತುಳಸಿ, ಇನ್ನೊಂದು ನಾರ್ಮಲ್ ತುಳಸಿ. ಎರಡು ತುಳಸಿ ಹಾಕಿದ್ರೆ ಮನೇಲಿ ತುಂಬ ಒಳ್ಳೆಯದು ಅಂತಾರೆ. ಅದರಲ್ಲೂ ಕೃಷ್ಣ ತುಳಸಿ ಇದ್ದರೆ ತುಂಬ ಒಳ್ಳೆಯದು ಅಂತಾರೆ. ನೀವು ತರಬೇಕಾದ್ರೆ ಒಂದು ಕಪ್ಪು ತುಳಸಿ, ಒಂದು ಹಸಿರು ತುಳಸಿನ ತಗೊಬನ್ನಿ. ಅದನ್ನು ಎರಡನ್ನೂ ಒಟ್ಟಿಗೆ ಒಂದೇ ಪಾಟಲ್ಲಿ ಹಾಕಿ ದಿನ ಪೂಜೆ ಮಾಡೋದ್ರಿಂದ ಒಳ್ಳೆಯದು, ಶ್ರೇಯಸ್ಸು ಅಭಿವೃದ್ಧಿ ಆಗುತ್ತೆ ಅಂತ ಎಲ್ಲ ಹೇಳ್ತಾರೆ. ಸೊ ಹಾಗಾಗಿ ನಾನು ಎರಡು ತುಳಸಿನೂ ತರಿಸಿದ್ದೀನಿ. ತೋರಿಸ್ತಾ ಇದ್ದಾರೆ ಯಾವುದು ಕೃಷ್ಣ ತುಳಸಿ, ಯಾವುದು ಹಸಿರುದು ಅಂತ. ನನಗೆ ಆಲ್ಮೋಸ್ಟ್ ಎರಡು ಒಂದೇ ಥರನೇ ಕಾಣಿಸ್ತಾ ಇತ್ತು. ಅದು ದೊಡ್ಡ ದೊಡ್ಡದಾಗಿ ಬೆಳೆದಾಗ ಎರಡು ಒಂದೇ ಥರನೇ ಕಾಣುತ್ತೆ. ಕೆಳಗಡೆ ಬುಡದಲ್ಲಿ ಗೊತ್ತಾಗತ್ತೆ ನಿಮಗೆ, ಆ ಬುಡದಲ್ಲಿ ಸ್ವಲ್ಪ ಕಪ್ಪು ಕಲರ್ ಇದ್ದರೆ ಅದು ಕೃಷ್ಣ ತುಳಸಿ ಅಂತ. ಅದೆರಡೂ ಇವಾಗ ಅವರೇ ಹಾಕ್ತಾ ಇದ್ದಾರೆ. ಊರಿಂದ ಬರಬೇಕಾದ್ರೆ ನಾವು ಸ್ವಲ್ಪ ಗೊಬ್ಬರನ ತೊಗೊಂಡು ಬಂದಿದ್ವಿ, ಅದನ್ನು ಆ ಮಣ್ಣು ಜೊತೆ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀವಿ. ತುಳಸಿ ಗಿಡಕ್ಕೆ ಎಕ್ಸ್ಟ್ರಾ ಕೇರ್ ಅಂತ ಎಲ್ಲ ಏನು ಬೇಕಾಗಲ್ಲ, ಚೆನ್ನಾಗಿರೋ ಗೊಬ್ಬರ ಮತ್ತು ಮಣ್ಣು ಚೆನ್ನಾಗಿದ್ರೆ ಅಷ್ಟೇ ಸಾಕು. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you, bye bye.